ಬಂತಾ ಇದೇನಾ? ಬಂತ ಇದೇನಾ?
ನಾನು ಇತ್ತೀಚೆಗಷ್ಟೇ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ, ಅಂದರೆ ಲಾಸ್ಟ್ ವೀಕ್ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿಂದ ಮೆಟ್ರೋ ಟ್ರೈನಲ್ಲಿ ನಾವು ಮೆಜೆಸ್ಟಿಕ್ ಹೋಗ್ತಾ ಇದ್ವಿ. ಅವರು ಅವ್ರ ಫ್ರೆಂಡೆಲ್ಲ ಬರ್ತಾಯಿದ್ರು. ಅವರು ನಮ್ಮ ಚಿಕ್ಕಮ್ಮನ ಫ್ರೆಂಡನ್ನು ನಾನು ಫಸ್ಟ್ ಟೈಮು ಮೀಟ್ ಮಾಡ್ತಾ ಇದ್ದಿದ್ದು. ಎಲ್ಲರೂ ಕೂಡ ನಾನು ಮತ್ತು ನಮ್ಮ ಚಿಕ್ಕಮ್ಮ ಮತ್ತು ಅವ್ರ Friend ಒಬ್ಬರು ಮತ್ತು ಇನ್ನೊಬ್ಬರು Friend ಬಂದರು. ಎಲ್ಲರೂ ಒಟ್ಟಿಗೆ ನಾವು ಊಟಕ್ಕೆ ಅಂಥೇಳಿ ಹೋಗ್ತಾ ಇದ್ವಿ, ಒಂದು ಹೋಟೆಲ್ಗೆ ಊಟಕ್ಕೆ ಅಂತ ಹೋಗ್ತಾ ಇದ್ವಿ. ನನಗೆ ತುಂಬ ವರ್ಷಗಳಾಗಿತ್ತು. ನಾನು ಮೆಟ್ರೋ ಟ್ರೈನಲ್ಲಂತೂ ಒಂದೇ ಸಲ ಹೋಗಿದ್ದಿದ್ದು. ನಾನು ಓಡಾಡೇ ಇರಲಿಲ್ಲ. ನನಗೆ ಹೊಸ ಅನುಭವ ಅನ್ನಿಸ್ತಾ ಇತ್ತು, ತುಂಬ ಖುಷಿ ಆಗ್ತಾ ಇತ್ತು. ಮತ್ತು ಎಸ್ಕಿಲೇಟರಲ್ಲೆಲ್ಲ ಹೋಗ್ತಾ ಇದ್ದಿದ್ದು ಅದೆಲ್ಲ ನೋಡ್ತಾ ಇದ್ದರೆ ಏನೋ ಹೊಸ ಪ್ರಪಂಚ, ಹೊಸ ಇದು ಅನ್ನೋಷ್ಟು ಅನ್ನಿಸ್ತಾ ಇತ್ತು. ಇವರೊಬ್ಬರು ಫ್ರೆಂಡು ಮತ್ತು ಇನ್ನೊಬ್ಬರು ಫ್ರೆಂಡು, ನಾವು 4 ಜನನು ಈಗ ಮೆಜೆಸ್ಟಿಕಲ್ಲಿ ಮೆಟ್ರೋ ಟ್ರೈನ್ ಇಳಿದು ಅಲ್ಲಿಂದ ನಾವು ಮುಂದೆ ಹೋಗ್ತಾ ಇದ್ವಿ.
ಅಷ್ಟು ತೋರ್ಸೋಣ ಮೆಜೆಸ್ಟಿಕ್ ಎಲ್ಲ ಹೆಂಗಿದೆ ಅಂತ.
ನಾವೀಗ ದೇಸಿ ಮಸಾಲ ಅಂತೇಳಿ ಈ ಒಂದು ಹೋಟೆಲ್ಗೆ ಬಂದು ರೀಚ್ ಆದ್ವಿ. ರೀಚ್ ಆಗಿ ಈಗ ನಾವು ಎಲ್ಲರೂ ಹೋಗ್ತಾ ಇದ್ವಿ. ಜಸ್ಟ್ ಅಲ್ಲಲ್ಲೇ ವಾಯ್ಸನ್ನು ಕೊಟ್ಟಿದ್ವಿ, ಬಟ್ ಅಲ್ಲಿ ಒಂದು ಲೈಟ್ ಮ್ಯೂಸಿಕ್ ಹಾಕಿದ್ರು, ಹಾಗಾಗಿ ಅದು ಕಾಪಿರೈಟ್ ಬರುತ್ತೆ ನೋಡಿ. ಆ ಕಾರಣಕ್ಕೋಸ್ಕರ ಅದನ್ನು ಮ್ಯೂಟ್ ಮಾಡಿ ನಾನು
ದೇಸಿ ಮಸಾಲಾ ಹೋಟೆಲ್ ಇದು. ಇಲ್ಲಿ ಎಲ್ಲರೂ ಗೆಳತಿಯರು ಸೇರ್ತಾ ಇದ್ದೀವಿ. ಈ ದಿನ ಒಂದು ವಿಶೇಷವಾದ ಭೋಜನ ಕೂಟ ದೇಸಿ ಮಸಾಲಾ ಹೋಟೆಲ್ ಮೆಜೆಸ್ಟಿಕ್ ಅಲ್ಲಿ. ಬನ್ನಿ ಎಂಜಾಯ್ ಮಾಡೋಣ.
This is Vidya, that is Fatima, this is Anu.
Unlimited food ಇರ್ತಾ ಇತ್ತು. ಇಷ್ಟು ಪ್ರೈಸ್ ಅಂತ ಇರುತ್ತೆ, ಆ ಪ್ರೈಸ್ಗೆ ಅನ್ಲಿಮಿಟೆಡ್ ಫುಡ್ ಇರುತ್ತೆ. ನೀವು ಎಷ್ಟು ಬೇಕಾದ್ರೂ ತಿನ್ಬೋದು.
ನೀನು ತಿಂದ?
ಏನು ಪಿಜ್ಜಾ?
ಪಿಜ್ಜಾ ತಿನ್ನಲ್ವಾ?
My favourite.
S S.
ತಗೊಳ್ಳಿ. ಇಲ್ಲ ತಗೊಳ್ಳಿ ನೀವು, ನಾವು ಆಲ್ರೆಡಿ ತೊಗೊಂಡಿದ್ದೀವಿ. ಅಂದರೆ ಸ್ಟಾರ್ಟೆಡ್ ಆಲ್ರೆಡಿ ತೊಗೊಂಡಿದ್ದೆ, ಪ್ಲೇಟ್ ಇಲ್ಲ ಅಷ್ಟೇ.
ತಗೊಮ್ಮ ಒಂದು.
ಅಲ್ಲೇ ಎತ್ಕೊಂಡು ತಿನ್ಬಿಡಿ ಅಕ್ಕ. Thank you,
ಏ ಅನು, ನೀನು ನಂಗೆ ಗೊತ್ತಲ್ಲ, ಆ ರೋಟಿ ಗೀಟಿ ಎಲ್ಲ ಏನು ಹಾಕೊಂಬರ್ಬೇಡ.
thank you, thank you.
ರೋಟಿ ಆ ಥರ ಏನಾರ ಇದ್ರೆ.
ನಮಗೆ ಯಾರ್ಯಾರಿಗೆ ಯಾವ್ಯಾವ ಫುಡ್ ಬೇಕಿತ್ತು, ಸಾಲಡ್ ಬೇಕಿತ್ತಾ, ಏನು ಬೇಕಿತ್ತು, ನಾವು ಅದನ್ನು ತೊಗೊಂಡು ಬಂದು ತಿಂತಾಯಿದ್ವಿ. ಹಾಗೆ ಇಲ್ಲಿ ನಮ್ಮ ಚಿಕ್ಕಮ್ಮನ ಫ್ರೆಂಡು, ನಾನು ನಮ್ಮ ಚಿಕ್ಕಮ್ಮನ ಚಿಕ್ಕಮ್ಮ ಅಂತ ಕರೆಯಲ್ಲ, ಅಕ್ಕ ಅಂತಲೇ ಕರಿತೀನಿ. ಹಾಗಾಗಿ ಇಲ್ಲೂ ಕೂಡ ನಾನು ಅಕ್ಕ ಅಂತಲೇ ಹೇಳ್ತೀನಿ. ಇವರು ಕೂಡ ನಮ್ಮ ಅಕ್ಕನ ಫ್ರೆಂಡು, ಕೊಲೀಗ್ಸ್ ಕೂಡ ಹೌದು. ಅವರು ಅವ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊತಾ ಇದ್ರು. ಬಟ್ ಲೈಟ್ ಮ್ಯೂಸಿಕ್ ಇದ್ದಿದ್ದರಿಂದ ನಾನು ಅವ್ರನ್ನ ವಾಯ್ಸ್ ಇಲ್ಲಿ ಮ್ಯೂಟ್ ಮಾಡಬೇಕಾಗಿ ಬಂದಿದೆ. ಸಾರಿ, ಮತ್ತು ಸಾರಿ ಅಕ್ಕ, ಏನು ಅನ್ಕೋಬೇಡಿ, ಇಲ್ಲಿ ಮ್ಯೂಸಿಕ್ ಬಂದಿರೋ ಕಾರಣ ನಾನು ನಿಮ್ಮ ಇಂಟ್ರೊಡ್ಯೂಷನ್ನ ನಾನು ಮ್ಯೂಟ್ ಮಾಡಬೇಕಾಗಿ ಬಂದಿದೆ, ಸಾರಿ. ಅವರು ಇನ್ನೊಬ್ಬರು ಫ್ರೆಂಡು, ಅವರು ಹೇಳ್ತಾ ಇದ್ರು ನಾವು ದೇಶಿ ಫುಡ್ನ ತಿಂತಾ ಇದ್ದೀವಿ ಅಂತೇಳಿ. ದೇಸಿ ಫುಡ್ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಥರದ್ದು ಅಂದರೆ ಎಲ್ಲ ದೇಶದ ಫುಡ್ಗಳನ್ನು ಕೂಡ ನಾವಿಲ್ಲಿ ತಿಂತಾ ಇದ್ದೀವಿ, ಚೈನೀಸ್ ಫುಡ್ಡು ಕೂಡ ತಿಂತಾ ಇದ್ದೀವಿ ಅಂದ್ಬಿಟ್ಟು ಎಲ್ಲರೂ ಒಬ್ರಿಗೊಬ್ರು ತಮಾಷೆ ಮಾಡಿ ಹೇಳ್ತಾ ಇದ್ರು. ಇದು ಕೂಡ ಜೀರಾ ಜ್ಯೂಸು ತುಂಬಾ ಚೆನ್ನಾಗಿತ್ತು.
ಏನೇ ಇಂಟ್ರೊಡ್ಯೂಸ್ ಮಾಡ್ದೆ?
ಸ್ವಲ್ಪ ಹುಳಿ ಹುಳಿ ಅನಿಸ್ತಾ ಇತ್ತು, ಅಂದರೆ ಜೀರ್ಣಕ್ರಿಯೆಗೆ ತುಂಬ ಚೆನ್ನಾಗಿತ್ತು. ಇದು ನಾನು ಹಾಕ್ಕೊಂಡು ಬಂದಿದ್ದಂಥ ಫುಡ್ಡು, ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇದೆಲ್ಲ ನಮ್ಮ ದೇಸಿ ಫುಡ್ಡೇ, ಆದರೆ ನೂಡಲ್ಸ್ ಬಂದು <laughs> ಚೈನೀಸ್ ಫುಡ್ ಅಂತ ಹೇಳ್ತಾರೆ. ಬಟ್ ಚೈನೀಸ್ ಫುಡ್ ಅಂತ ಹೇಳೋದಕ್ಕೂ ಮುಂಚೆ ನಮ್ಮಲ್ಲೂ ಕೂಡ ನಾವು ಶಾವಿಗೆ ಅಂತ ಮಾಡ್ತೀವಿ. ಹಳ್ಳಿಗಳಲ್ಲಿ ಇರ್ಬೋದು, ಹಬ್ಬಗಳಲ್ಲಿರ್ಬೋದು, ಶಾವಿಗೆನ ಮಾಡಿಕೊಂಡು ತಿಂತೀವಿ. ಬಟ್ ಆದರೆ ಈಗ ಅದು ಚೈನೀಸ್ ಫುಡ್ ಆಗೋಗ್ಬಿಟ್ಟಿದೆ, ಏನು ಮಾಡೋದಕ್ಕೆ ಆಗಲ್ಲ. ಮತ್ತು ಅಕ್ಕ ಕೂಡ ನಾನು ಯಾರು ಏನು ಅಂತೇಳಿ ಅವರು ನಮ್ಮ ಚಿಕ್ಕಮ್ಮ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿ ಹೇಳ್ತಾ ಇದ್ರು.
ಇವರು ಅವರ ಜಾಬಿನ ಬಗ್ಗೆ ಹೇಳ್ತಾ ಇದ್ರು. ಮತ್ತು ಅವರು ಯಾವುದು ಅವ್ರದ್ದು ಸ್ವಂತ ಬಿಸ್ನೆಸ್ ಇದೆ, ಆ ಬಿಸ್ನೆಸ್ಸಿನ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ನಾನಿಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳೋದಕ್ಕೆ ಆಗ್ತಾ ಇಲ್ಲ. ಖಂಡಿತ ಶೋರ್ ಇನ್ನೊಂದ್ಸಲ ಅಕ್ಕನ ಮೀಟ್ ಮಾಡಿದಾಗ ಅವ್ರ ಹತ್ರ ಸಪ್ರೇಟಾಗಿ ನಾನು ಮಾತಾಡಿಸ್ತೀನಿ. ಸಾಧ್ಯ ಆದರೆ ಅವರ ಫ್ಯಾಕ್ಟ್ರಿಗೂ ಕೂಡ ಹೋಗಿ ಅದ್ರನ್ನು ವಿಡಿಯೋ ಮಾಡಿ ನಾನು ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರು ಕೂಡ ನಮ್ಮ ಅಕ್ಕನ ಫ್ರೆಂಡು, ಅವರು ನನಗೆ ಹಾಯ್ ಹೇಳಿದರು. ಇವ್ರು ಹೇಳ್ತಾಯಿದ್ರು, ನಮ್ಮ ಅಕ್ಕ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡ್ಕೊ ಅಂತೇಳಿ. ನನ್ನ ಬಗ್ಗೆ ನಾನೇ ಹೇಳೋದಲ್ಲಮ್ಮ, ನನ್ನ ಬಗ್ಗೆ ನೀ ಹೇಳಬೇಕು, ನೀನು ಇಂಟ್ರೊಡ್ಯೂಸ್ ಮಾಡಿಕೊಡು ನನ್ನನ್ನು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಅಕ್ಕ ಹೇಳ್ತಾಯಿದ್ರು, 25 ವರ್ಷದಿಂದ ಒಂದೇ ಅಂದರೆ ಕೊಲೀಗ್ಸ್ ಆಗಿ ಕೆಲಸ ಮಾಡ್ತಾಯಿದ್ವಿ ಅಂದರು. 25 ವರ್ಷ ಅಲ್ಲ, 27 ವರ್ಷ ಅಂತ ಹೇಳ್ತಾಯಿದ್ರು. ಇವರು 25 ವರ್ಷ ಅಂದರೆ 2 ವರ್ಷ ಹಿಂದೆಯೇ ಸ್ಕೂಲ್ನ ಬಿಟ್ಟರು, ನಾನು ಇನ್ನೂ 2 ವರ್ಷ ಕಂಟಿನ್ಯೂ ಮಾಡಿದ್ದೀನಿ ಅಂದ್ಬಿಟ್ಟು ಹೇಳ್ತಾಯಿದ್ರು. ಮತ್ತು ಅವರು ಇನ್ನೊಬ್ಬರು Friend ಬರ್ತಾರೆ, ವಿಜಯಕ್ಕ ಅಂತೇಳಿ. ಅವರನ್ನು ನನ್ನ ಎರಡನೇ ತಾಯಿ, ನನಗೇನೇ ಕಷ್ಟ ಬಂದರೂ ಏನೇ ಆದ್ರೂ ಅವರೇ ನನಗೆ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡೋದು. ಇಲ್ಲಿರ್ತಕ್ಕಂಥ ಎಲ್ಲ ಫ್ರೆಂಡ್ಸು ಅಷ್ಟೇ, ನನಗೆ Friends ಅನ್ನೋದಕ್ಕಿಂತ ಅಕ್ಕ ತಂಗಿ ಅಂತ ಹೇಳಬೇಕಾ, ತಾಯಿದಿರು ಅಂತ ಹೇಳಬೇಕಾ, ನನಗೇನೂ ಗೊತ್ತಾಗ್ತಾ ಇಲ್ಲ. ಎಲ್ಲ ರೀತಿಯಿಂದನೂ ಒಬ್ಬೊಬ್ಬರು ಹೆಲ್ಪ್ ಮಾಡ್ತಾರೆ. ಮತ್ತು ಇವ್ರ ಹೆಸರು ಫಾತಿಮಾ ಅಂತೇಳಿ, ಅವರು ಕೂಡ ಅಕ್ಕನ ಫ್ರೆಂಡೇ. ಅವರು ಡಿಕ್ಷನರಿ ಇದ್ದಾಗೆ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ಹೇಳ್ತಾ ಇದ್ರು ಅಕ್ಕ ಕೂಡ. ಹೀಗೆ ಅವರವರು ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೋತಾ ಇದ್ರು. ಸಾರಿ, ಮ್ಯೂಸಿಕ್ ಇದ್ದಿದ್ರಿಂದ ನನಗೆ ಅಷ್ಟೊಂದು ಹೇಳೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಸ್ಯಾಟರ್ಡೆ ಹೋಗಿ ಎಲ್ಲ ವೀಕೆಂಡಲ್ಲಿ ಫುಲ್ಲು ತಮಾಷೆಯಾಗಿ ಮಾತಾಡಿಕೊಂಡು ಒಬ್ರಿಗೊಬ್ರು ಎಲ್ಲರೂ ರೇಗಿಸ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ರು. ಆದರೆ ನಾನು ಫಸ್ಟು ಟೈಮ್ ಇವರೆಲ್ಲರನ್ನೂ ನಾನು ಮೀಟ್ ಮಾಡಿದ್ದು. ಆದರೂ ಕೂಡ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದೆ ಅಂತ ನನಗೆ ಯಾವತ್ತೂ ಅನ್ನಿಸ್ಲಿಲ್ಲ, ಸಾರಿ ಯಾವಾಗಲೂ ಅನ್ನಿಸ್ಲಿಲ್ಲ. ಅಷ್ಟು ಫ್ರೆಂಡ್ಲಿಯಾಗಿ ಎಲ್ಲರೂ ಕೂಡ ನನ್ನ ಜೊತೆ ಕೂಡ ಚೆನ್ನಾಗಿ ಮಾತಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ಅದು ತಿನ್ನು ಇದು ತಿನ್ನು ಎಲ್ಲ ಹೇಳ್ತಾಯಿದ್ರು ನನಗೆ, ಯಾವುದು ಫೇವ್ರೆಟು ಎಲ್ಲ ಕೇಳಿಕೊಂಡು ಹೀಗೆ ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರ್ತಾಯಿದ್ವಿ. ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಹಂಚ್ಕೊತಾ ಇದ್ದೀನಿ. ಮತ್ತು ಪರೋಟ ಕೂಡ ತೊಗೊಂಡ್ವಿ ನೋಡಿ, ಎಷ್ಟೆಲ್ಲ ತಿಂತಾ ಇದ್ದೀವಿ ಅಂತೇಳಿ ನಿಮಗೆ ನಾನಿಲ್ಲಿ ತೋರ್ಸೋದಕ್ಕೆ, ಅಂದರೆ ಜಸ್ಟ್ ನನ್ನ ಅಕ್ಕನ ಫ್ರೆಂಡ್ಸ್ನು ಕೂಡ ನಿಮಗೆ ಮೀಟ್ ಮಾಡಿಸಿ ಪರಿಚಯ ಮಾಡಿಕೊಡ್ಬೇಕು ಅಂಥೇಳಿ ಎಲ್ಲ ಪ್ರತಿಯೊಂದೂ ನಾವು ಏನೇನು ಫುಡ್ಡನ್ನು ತಿಂದಿದ್ವಿ. ಏನೋ ಒಂದು ಖುಷಿ. ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೆ ಫಸ್ಟ್ ಟೈಮು, ಇಷ್ಟೆಲ್ಲ ಆರಾಮಾಗಿ ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಎಲ್ಲರೂ ತಮಾಷೆ ಮಾಡ್ತಾರೆ. ನಾನು ವೀಡಿಯೋ ಮಾಡ್ತಾ ಇದ್ದಕ್ಕೆ ಈ ಅಕ್ಕ ಕೂಡ ತುಂಬ ತಮಾಷೆ ಮಾಡ್ತಾಯಿದ್ರು, ರೇಗಿಸ್ತಾ ಇದ್ರು. ನಮಗೆ ಮೊಬೈಲ್ನ ಫ್ರೀ ಮಾಡಿಬಿಟ್ಟೆ ನೀನು ಬಂದು, ಎಲ್ಲ ವಿಡಿಯೋ ನೀನೇ ಮಾಡ್ತಾ ಇದೀಯಾ ಅಂದ್ಬಿಟ್ಟು ಜಾಮೂನು ತೋರಿಸ್ತಾ ಇದ್ರು ಅವರು, ಪನ್ನೀರ್ ಟಿಕ್ಕಾ ತೋರಿಸ್ತಾ ಇದ್ರು. ಎಲ್ರೂ ಹೀಗೆ ತಮಾಷೆಯಾಗಿ ಮಾತಾಡಿಕೊಂಡು ಅಲ್ಲಿಂದ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಹಾಗೆ ಎಲ್ರದ್ದು ಒಂದು ಗ್ರೂಪ್ ಫೋಟೋ ಬೇಕು ಅಂತ ಹೇಳ್ಬಿಟ್ಟು ಎಲ್ರದ್ದು ಒಂದು ಗ್ರೂಪ್ ಫೋಟೋ, ಅಂದರೆ ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೆ, ಅವ್ರು ಎಲ್ಲರೂ ಇರ್ತಾ ಇದ್ರು. ಬಟ್ ನೀನು ವಿಡಿಯೋ ಮಾಡ್ತಾ ಇದೀಯಾ, ನೀನೇ ಇರಲ್ಲ, ಹಾಗಾಗಿ ಒಬ್ಬೊಬ್ಬರು ಮಿಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿನೇ ಒಬ್ರ ಹತ್ರ ನಾವು ಎಲ್ರದ್ದು ವಿಡಿಯೋನ ಮಾಡಿ ಎಲ್ಲರೂ ಬೇಕು ಗ್ರೂಪಲ್ಲಿ ಅಂತೇಳಿ ಹೇಳಿದರು. ಎಲ್ರದ್ದು ವಿಡಿಯೋನ ಮಾಡಿಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಿಮಗೂ ಖುಷಿ ಆಗಿರ್ಬೋದು ಅಂತ ನಾನು ಅನ್ಕೊತೀನಿ.
ಐಸ್ ಕ್ರೀಮ್ ಅಲ್ಲಿ ಚೆನ್ನಾಗಿ ತಿಂದ್ಬಿಟ್ಟೆ. ಹೌದು. ವಿನು.
ಅಯ್ಯೋ, done done done.
First time ನಾವು ನನ್ನ ಚಾನಲ್ನ ಯಾರೆಲ್ಲ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಟ್ರೇ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಏನು ಮಾಡಬೇಕು, ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.